ನಮಸ್ಕಾರ ಸ್ನೇಹಿತರೆ, ಇವತ್ತೊಂದು ಒಳ್ಳೆಯ ರೆಸಿಪಿಯನ್ನು ಮಾಡುವ. ಈ ಬಾಳೆ ಗಿಡವನ್ನು ನೀವು ನೋಡಿದಿರಿ. ಈ ಬಾಳೆ ಗಿಡದ ಈ ಗೊನೆಯ ಬಾಳೆ ಹೂ ಏನಿದೆ, ಇದರ ಒಂದು ಒಳ್ಳೆಯ ರೆಸಿಪಿಯನ್ನು ಮಾಡುವ. ಈ ಒಂದು ಬಾಳೆ ಹೂವಿನಲ್ಲಿ ಕಬ್ಬಿಣಾಂಶ, ವಿಟಮಿನ್ ಸಿ ಹೇರಳವಾಗಿದೆ. ಇದು ಔಷಧಿಯ ಅಂಶವನ್ನು ಕೂಡ ಒಳಗೊಂಡಿದೆ. ಈ ಬಾಳೆ ಹೂವಿನ ಸುಕ್ಕವನ್ನು ನಾನು ಇವತ್ತು ಮಾಡ್ತೇನೆ. ಬನ್ನಿ ಹಾಗಾದರೆ ಇದನ್ನೀಗ ಮೊದಲಿಗೆ ಇದರ ಏನು ಸಿಪ್ಪೆ ಏನಿದೆ ಇದನ್ನು ತೆಗಿಬೇಕು. ನೋಡಿ, ಇದು ಈ ಥರ ತಿನ್ನಲಿಕ್ಕೆ ಕೂಡ ಆಗ್ತದೆ. ಸ್ವಲ್ಪ ಅರಳಬೇಕು, ಇದು ಅರಳಬೇಕು. ಆಗ ಇದರಲ್ಲಿ ತುಪ್ಪ ಇರ್ತದೆ, ತಿನ್ನಲಿಕ್ಕೆ ಭಾಳ ಚೆನ್ನಾಗಿರ್ತದೆ. ಒಂದು ಹೊರಗಿನ ಈ ಥರ ಸಿಪ್ಪೆಯನ್ನು ತೆಗಿಬೇಕು. ಇವಾಗ ಇದನ್ನು ಕೊಚ್ಚಬೇಕು. ಇದು ಕೊಚ್ಕೊಂಡಾಯಿತು. ಇವಾಗ ನೋಡಿ, ಈ ಥರ ಸಪೂರ ಕೊಚ್ಚಬೇಕು. ಸ್ವಲ್ಪ ಕೈಗೆ ಕೂಡ ಎಣ್ಣೆ ಹಾಕಬೇಕು. ಮೊದಲು ಕೂಡ ಹಾಕ್ಬೋದು, ನಂತರ ಕೂಡ ಹಾಕ್ಬೋದು, ಯಾಕಂದರೆ ಮೇಣ ಇರುತ್ತೆ ಇದರಲ್ಲಿ. ಸ್ವಲ್ಪ ನೋಡಿ, ಸ್ವಲ್ಪ ಇದಕ್ಕೆ ಕೂಡ ಹಾಕುವ ಎಣ್ಣೆ ಹಾಕುವ, ತೆಂಗಿನ ಎಣ್ಣೆ. ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ನಾವು ಕುಚ್ಚಿದ ಬಾಳೆ ಹೂವು ಏನಿದೆ ಇದನ್ನೀಗ ನೀರಲ್ಲಿ ಹಾಕಬೇಕು. ಸ್ವಲ್ಪ ಮೇಣ ಥರ ಎಲ್ಲ ಇರುತ್ತೆ, ಅದಕ್ಕೆ ಸ್ವಲ್ಪ ನೀರಲ್ಲಿ ನೆನೆಸಿಡಬೇಕು. ಇವಾಗ ಇದಕ್ಕೆ ಮಸಾಲೆಯನ್ನು ನಾವು ರೆಡಿ ಮಾಡುವ. 3 ಸ್ಪೂನು ಕೊತ್ತಂಬರಿ, 1 ಸ್ಪೂನು ಜೀರಿಗೆ, 1/4 ಸ್ಪೂನು ಸಾಸಿವೆ, 1 ಚಿಟಿಕೆ ಮೆಂತೆ, ನೋಡಿ ಇಷ್ಟು ಕಾಳು ಮೆಣಸು, ಗರಂ ಮಸಾಲ 2 ಲವಂಗ ಇದೆ, 1 ಸ್ಟಾರ್ ಇದೆ, 1 ಚಿಕ್ಕ ತುಂಡು ಚಕ್ಕೆ, ಮತ್ತು ಇದೊಂದು ಹೂವು, 7 ಬ್ಯಾಡಗಿ ಮೆಣಸು. ಇದೀಗ ಚೆನ್ನಾಗಿ ರೋಸ್ಟ್ ಮಾಡಬೇಕು. ಕರೆಂಟಿ ಹೋಗಬಾರ್ದು, ರೋಸ್ಟ್ ಮಾಡಿದರೆ ಸಾಕು. ಸ್ವಲ್ಪ ಹುಡಿ ಮಾಡಲಿಕ್ಕಿದೆ. ನೋಡಿ ಇಷ್ಟು ಒಗ್ಗರಣೆ ಸೊಪ್ಪನ್ನು ಹಾಕುವ. ರೋಸ್ಟ್ ಆಗಿದೆ. ನಾವೀಗ ಈ ನೆನೆಸಿಟ್ಟ ಈ ಬಾಳೆ ದಿಂಡು, ಕೊಚ್ಚಿದ ಈ ಬಾಳೆ ದಿಂಡಿನ ಹೂವು ಉಂಟಲ್ಲ, ಇವಾಗ ಚೆನ್ನಾಗಿ ಹೀಗೆ ತೊಳೆದು ಈ ಥರ ಮಾಡಿ ಬೇಯಿಸಲಿಕ್ಕೆ ಇಡುವ. ಮಣ್ಣಿನ ಬಿಸಲಲ್ಲಿ ಮಾಡಿದರೆ ಭಾಳ ರುಚಿಯಾಗುತ್ತೆ, ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಇಷ್ಟು ಅಳತೆಯನ್ನು ಹಾಕ್ತೇನೆ ಇದಕ್ಕೆ. ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನು ಹಾಕುವ. ಇಷ್ಟು ಬೆಲ್ಲ, ಹುಡಿ ಬೆಲ್ಲವನ್ನು ಹಾಕ್ತಿದ್ದೇನೆ. ಸ್ವಲ್ಪ ಹುಳಿ ರಸವನ್ನು ಹಾಕುವ. ನೋಡಿ ಇಷ್ಟು ಹಾಕಿದರೆ ಸಾಕು. 2 ಲೋಟ ನೀರು ಹಾಕಿ ಬೇಯಿಸ್ಲಿಕ್ಕೆ ಇಡುವ. ಈ ಥರ ಮಿಕ್ಸ್ ಮಾಡಬೇಕು ಸ್ವಲ್ಪ. ಇದು ಬೇಯಲಿ. ನಾವು ಇದು ರೋಸ್ಟ್ ಮಾಡಿದ ಮಸಾಲೆಯನ್ನು ಹುಡಿ ಮಾಡುವ. ಹುಡಿ ಮಾಡಿ ತರ್ತೇನೆ. ಹುಡಿ ಆಯಿತು, ಈ ಥರ ಹುಡಿ ಆಗಬೇಕು. ಕೊನೆಗೆ ಹಾಕಲಿಕ್ಕೆ ಅಕ್ಕಿ ಬೇಕು. ಈ ಕುಚಲಕ್ಕಿ ತಗೊಂಡಿದ್ದೇನೆ ನಾನು. ಇದನ್ನೀಗ ಚೆನ್ನಾಗಿ ಇದು ರೋಸ್ಟ್ ಮಾಡಬೇಕು. ಇದು ಅರಳಿದೆ ಚೆನ್ನಾಗಿ, ಈಗ ಬಂದ್ ಮಾಡುವ. ಈ ಥರ ಅರಳಬೇಕಿದು. ಮತ್ತು ನಮಗೆ ತೆಂಗಿನಕಾಯಿ ಬೇಕು, ಇದನ್ನು ಕೂಡ ಹುರ್ಕೊಳ್ಳುವ. ಮಣ್ಣಿನ ಕಾವಲಿಯಲ್ಲಿ ಚೆನ್ನಾಗಿ ಹುರ್ಕೊಳ್ಬೇಕು. ಇದು ನಮಗೆ ಕೊನೆಗೆ ಹಾಕಲಿಕ್ಕೆ ಬೇಕು. ಇದನ್ನೀಗ ಹುಡಿ ಮಾಡುವ.
ಇದು ರೋಸ್ಟ್ ಮಾಡಿ ಸ್ವಲ್ಪ ತಣ್ಣಗಾದ ನಂತರ ಮಿಕ್ಸಿ ಜಾರಲ್ಲಿ ಹಾಕಿ ಹುಡಿ ಮಾಡಬೇಕು. ಹುಡಿ ಮಾಡಿ ತರ್ತೇನೆ. ತೆಂಗಿನಕಾಯಿ ತುರಿ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಗ್ಯಾಸ್ ಆಫ್ ಮಾಡ್ತೇನೆ. ಒಂದು ಪಾತ್ರೆಗೆ ತೆಗಿಬೇಕು. ಈ ಮಣ್ಣಿನ ಕಾವಲಲ್ಲೇ ಇಟ್ಟರೆ ಅದು ಸ್ವಲ್ಪ ಕರೆಂಟಿ ಹೋಗ್ತದೆ. ಇದು ತುಂಬ ಹೊತ್ತು ಬಿಸಿ ಇರ್ತದೆ. ಬೇರೆ ಪಾತ್ರೆಗೆ ಹಾಕಬೇಕು. ಆಯಿತು, ಬೆಂದಿದೆ ಇದು. ನಾವು ಹುಡಿ ಮಾಡಿಟ್ಟ ಮಸಾಲೆಯನ್ನು ಇದಕ್ಕೆ ಹಾಕುವ ಈಗ. ಉಪ್ಪು, ಬೆಲ್ಲ ಏನು ಬೇಕಾದರೆ ಸ್ವಲ್ಪ ಹಾಕ್ಬೋದು. ಸ್ವಲ್ಪ ಕೈ ಇರ್ದಿಲ್ಲ, ಆದರೆ ಸ್ವಲ್ಪ ಬೇರೆಯೇ ಟೇಸ್ಟ್ ಇರುತ್ತೆ, ಅದಕ್ಕೆ ಬೆಲ್ಲ ಹಾಕೋದು. ನಿಮಗೆ ಸ್ವಲ್ಪ ಇನ್ನೂ ಕೂಡ ಸ್ವೀಟ್ ಥರ ಬೇಕಾದರೆ ಇನ್ನೂ ಕೂಡ ಸ್ವಲ್ಪ ಬೆಲ್ಲ ಆ್ಯಡ್ ಮಾಡ್ಬೋದು. ಮಸಾಲೆ ಹಾಕಿ ಸ್ವಲ್ಪ ಹೊತ್ತು ಬೇಯಿಸಬೇಕು. ಇವಾಗ ಬೆಂದ ನಂತರ ತೆಂಗಿನಕಾಯಿ ತುರಿಯನ್ನು ಹಾಕ್ತಿದ್ದೇನೆ. ನಾವು ರೋಸ್ಟ್ ಮಾಡಿ ಇಟ್ಟಿದ್ದೇವೆ. ಪುಡಿ ಮಾಡಿಟ್ಟ ಅಕ್ಕಿಟ್ಟನ್ನು ಹಾಕುವ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಈ ಥರ ಆಗಿದೆ. ಒಳ್ಳೆ ಸುಕ್ಕಾಗಿದೆ, ಚಿಕನ್ ಸುಕ್ಕ ಥರ ಆಗಿದೆ. ಬೇರೆ ಬೇರೆ ರೀತಿಯಲ್ಲಿ ಇದರಲ್ಲಿ ಅಡುಗೆ ಮಾಡ್ತಾರೆ ಮತ್ತು ತಿಂಡಿಗಳನ್ನು ಕೂಡ ಮಾಡ್ತಾರೆ. ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಮ್ಮ ಜೀರ್ಣ ಶಕ್ತಿಗೆಲ್ಲ ಭಾಳ ಒಳ್ಳೆಯದು. ಮತ್ತು ನಮ್ಮ ಹೊಟ್ಟೆಯಲ್ಲಿ, ನಮ್ಮ ದೇಹದಲ್ಲಿ ವಿಷಕಾರಿ ಏನಾದರೂ ಇದ್ದರೆ ಇದರಿಂದ ಹೋಗುತ್ತೆ. ಇದು ಬಿಸಾಡಬಾರ್ದು, ಮಾಡಿ ತಿನ್ನಬೇಕು ನಾವು ಯಾವಾಗಲೂ. ಇದು ಆಯಿತು, ಗ್ಯಾಸ್ ಆಫ್ ಮಾಡ್ತೇನೆ. ಇವಾಗ ಇದಕ್ಕೆ ಕೊನೆಯದಾಗಿ ಒಗ್ಗರಣೆ ಹಾಕ್ಲಿಕ್ಕಿದೆ. ಈಗ ತೆಂಗಿನೆಣ್ಣೆ ಹಾಕ್ತಿದ್ದೇನೆ. ಒಂದು 2 ಸ್ಪೂನು ತೆಂಗಿನೆಣ್ಣೆ ಹಾಕಬೇಕು. ಎಣ್ಣೆ ಬಿಸಿಯಾಗಿದೆ. ಇಷ್ಟು ಸಾಸಿವೆಯನ್ನು ಹಾಕುವ. 5 ಎಸಳು ಬೆಳ್ಳುಳ್ಳಿ ಜಜ್ಜಿ ಹಾಕ್ತಿದ್ದೇನೆ. ಮತ್ತು 4-5 ಈ ಥರ ಗಿಡ್ಡ ಮೆಣಸನ್ನು ಹಾಕ್ತಿದ್ದೇನೆ. ಇದು ಭಾಳ ರುಚಿ. ಮತ್ತು ಒಗ್ಗರಣೆ ಸೊಪ್ಪು, ಹಿಂಗನ್ನು ಹಾಕ್ತಿದ್ದೇನೆ. ಇಷ್ಟು ಉದ್ದಿನ ಕಾಳು, ಅರ್ಧ ಈ ನೀರುಳ್ಳಿ ಪೂರ ಕಟ್ ಮಾಡಿ ಇದಕ್ಕೆ ಹಾಕ್ತಿದ್ದೇನೆ. ರೆಡಿಯಾಗಿದೆ. ಇವಾಗ ಇದನ್ನು ಹಾಕುವ ಪದಾರ್ಥಕ್ಕೆ. ಇವಾಗ ಇದನ್ನು ಮಿಕ್ಸ್ ಮಾಡಬೇಕು. ಭಾರಿ ಪರಿಮಳ ಬರ್ತಾ ಉಂಟು, ಘಮ ಘಮ ಚಿಕನ್ ಸುಕ್ಕ ಥರ ಪರಿಮಳ ಬರ್ತಾ ಉಂಟು. ಬಾಯಲ್ಲಿ ನೀರು ಬರ್ತಾ ಉಂಟು. ಬಾಳೆ ಹೂವಿನ ಸುಕ್ಕ ರೆಡಿಯಾಗಿದೆ. ಇವಾಗ ಊಟ ಮಾಡುವ. ನೋಡಿ, ಈ ಥರ ಆಗಿದೆ, ಚಿಕನ್ ಸುಕ್ಕ ಥರ ಆಗಿದೆ.
ಬಹಳ ಪರಿಮಳ ಬರ್ತಾ ಉಂಟು. ನನ್ನ ಕುಚ್ಚಲಕ್ಕಿ ಗಂಜಿ ಕೂಡ ರೆಡಿಯಾಗಿದೆ. ಇವಾಗ ಊಟ ಮಾಡುವ. ಈಗ ಟೇಸ್ಟ್ ನೋಡುವ. ಸಖತ್ತಾಗಿದೆ, ಎಂತ ಟೇಸ್ಟ್! ಚಿಕನ್ ಸುಕ್ಕಕ್ಕಿಂತ ಟೇಸ್ಟ್ ಆಗಿದೆ. ಊಟ ಮಾಡುವ. ಮಣ್ಣಿನ ಪಾತ್ರೆಯಲ್ಲಿ ಅಡಿಗೆ ಮಾಡಿ, ಈ ಥರ ನೆಲದಲ್ಲಿ ಕೂತ್ಕೊಂಡು ಈ ಮಣ್ಣಿನ ಪಾತ್ರೆಯಲ್ಲಿ ಊಟ ಮಾಡಿದರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಮ್ಮ ಹಿರಿಯರೆಲ್ಲ ಪ್ರಕೃತಿಯಲ್ಲಿ ಸಿಕ್ಕುವ ಈ ಥರದೇ ವಸ್ತುಗಳನ್ನು ಬಳಸಿ ಅಡುಗೆ ಮಾಡಿ ಊಟ ಮಾಡ್ತಿದ್ರು, ತಿಂತಿದ್ರು. ಆರೋಗ್ಯ ತುಂಬಾ ಚೆನ್ನಾಗಿತ್ತು. ನಾವೀಗ ಇದೆಲ್ಲ ತಿನ್ನುವುದಿಲ್ಲ, ಹಾಗೆ ನಮ್ಮ ಆರೋಗ್ಯ ಎಲ್ಲ ಹೋಗಿದೆ. ಇನ್ನೊಂದು ಬಟ್ಟಲು ಕೂಡ ಊಟ ಮಾಡ್ಬೋದು, ಅಷ್ಟು ರುಚಿಯಾಗಿದೆ. ನಾನು ಮಾಡಿದ್ದೇನೆ ಅಂತ ಹೇಳೋದಲ್ಲ, ನಿಜವಾಗ್ಲೂ ರುಚಿಯಾಗಿದೆ. ನೀವು ಕೂಡ ನಿಮ್ಮ ತೋಟದಲ್ಲಿ ಬಾಳೆ ಗಿಡ ಇದ್ದರೆ, ನಿಮ್ಮ ನೇಬರ್ಸ್ ಮನೆಯಲ್ಲೆಲ್ಲ ಇದ್ದರೆ, ಅಲ್ಲಿಂದ ಈ ಬಾಳೆ ಗೊನೆಯ ಹೂವನ್ನು ತಂದು ಈ ಥರ ಒಂದು ಸುಕ್ಕ ಮಾಡಿ, ತುಂಬ ರುಚಿಯಾಗ್ತದೆ ಮತ್ತು ನಿಮ್ಮ ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೆಯದು. ಇವತ್ತಿನ ಈ ವಿಡಿಯೋವನ್ನು ಎಂಡ್ ಮಾಡ್ತೇನೆ. ಎಲ್ರಿಗೂ ಶೇರ್ ಮಾಡಿ, ಅವರು ಕೂಡ ಮಾಡಲಿ. Thank you, bye.